ಸೇವೆ ಮಾಡುವುದು ದೇವರ ಸೇವೆ ಮಾಡಿದಂತೆ ಸಮಾಜ ಸೇವಕ ಎಸ್ ಕುಮುದನ್ ದಯಾನಂದ ನಗರ ವಾರ್ಡ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕ ವಿತರಣೆಯನ್ನು ಎಸ್ಕೆ ಗ್ರೂಪ್ ಸಂಸ್ಥಾಪಕ ಸಮಾಜ ಸೇವಕರಾದ ಎಸ್ ಕುಮುದನ್ ರವರು ಆಯೋಜಿಸಿದ್ದರು ಉಚಿತ ಆರೋಗ್ಯ ಶಿಬಿರದಲ್ಲಿ ಸಕ್ಕರೆ ಕಾಯಿಲೆ ಮತ್ತು ಬಿಪಿ ರಕ್ತದ ತಪಾಸಣೆ ಹಾಗೂ ಕಣ್ಣಿನ ತಪಾಸಣೆ ಉಚಿತವಾಗಿ ಕನ್ನಡಕ ವಿತರಣೆ ಹಾಗೂ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಿಸಿದರು ತುಂಬಾ ಸಂತೋಷ ಆಗ್ತಾ ಇದೆ ಕಣ್ಣು ಪ್ರಾಬ್ಲಮ್ ಇತ್ತು ಟೆಸ್ಟ್ ಮಾಡಿ ಕನ್ನಡಕು ಕೊಡ್ತಾ ಇದ್ದಾರೆ ಅದು ತುಂಬಾ ಸಂತೋಷ ಆಯ್ತು ನಮ್ದು ಇಲ್ಲೇ ಶ್ರೀರಾಂಪುರದಲ್ಲಿ ಇದೆ ಬೇರೆ ಕಡೆ ಹೋದ್ರೆ ಒಂದ್ಸಲ ಒಂದೂರ್ ಸಾವಿರ ಕೇಳ್ತಾ ಇದ್ರು ದುಡ್ಡಿರ್ಲಿಲ್ಲ ಇಲ್ಲಿ ಕರ್ಕೊಂಡು ಬಂದು ಎಲ್ಲ ಫ್ರೀಯಾಗೆ ಸಿಕ್ತು ಮಕ್ಕಳಿಗೆ ಬುಕ್ಸು ಪೆನ್ಸಿಲು ತುಂಬಾ ಸೋಷಲ್ ವರ್ಕ್ ಮಾಡ್ತಾ ಇದಾರೆ ಓಂ ಮದನವರು ತುಂಬ ಸಂತೋಷ ಆಗ್ತದೆ ದೇವ್ರ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂದ್ಬಿಟ್ಟು ದಯಾನಂದ್ರೆ ನಮ್ಗೆ ಕಣೇ ಬಂದ್ಬಿಟ್ಟಿತ್ತು

ಒಗ್ಗರಣೆ ಸ್ವಲ್ಪ ಡೌನ್ ಅವ್ರ ಕಣ್ಣು ಮಂಜು ಆಗ್ಬಿಟ್ಟೈತೆ ಅವ್ರ ಕಣ್ಣು ತೋರಿಸ್ಕೊಳ್ಳೋಣ ಅಂತ ಬಂದೆ ಭಾಗದಲ್ಲಿ ಹೇಳಿದ್ರು ಇಲ್ಲಿ ನೋಡ್ತಾರೆ ಅಂತ ಬಂದೆ ಸರ್ ಇದು ಒಂದು ಹೊಸ ಅಧ್ಯಾಯ ತರ ಸರ್ ಇದು ಕೋಮದನ್ ಅವರಿಂದ ತುಂಬಾ ನೋಡಿ ಬಡ ಜನತೆಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ ಓದೋ ಮಕ್ಕಳಿಗೆ ಪುಸ್ತಕ ಇರಲ್ಲ ಬುಕ್ಸ್ ಇರಲ್ಲ ಅಂಥ ಜನಗಳಿಗೆ ತುಂಬ ಸಹಾಯ ಮಾಡಬೇಕಂತ ಅವ್ರ ಉದ್ದೇಶದಿಂದ ಈ ಥರ ಅವರು ಸ್ವಂತ ದುಡ್ಡಿಂದ ಮಾಡಿ ಈ ಥರ ಫಂಕ್ಷನ್ ಮಾಡ್ತಾ ಇದ್ದಾರೆ ಸರ್ ರಾಜಕೀಯ ಉದ್ದೇಶದಿಂದ ಅಲ್ಲ ಸರ್ ಏನೋ ಒಂದು ಸಮಾಜ ಸೇವೆ ಮಾಡ್ಬೇಕಂತ ಅವ್ರ ತುಂಬಾ ತುಂಬ ಆಸೆ ಯಾರಿಗೂ ಗೊತ್ತಿಲ್ಲ ತ ಯಾರಿಗೂ ಗೊತ್ತಿಲ್ಲದೆ ಸೇವೆ ಮಾಡ್ತಾ ಇದ್ರು ಬಟ್ ಇವಾಗ ಯಾರಿಗೂ ಗೊತ್ತಾಗಬೇಕು ಸ್ವಲ್ಪ ಜನ ಗೊತ್ತಿಲ್ಲದೆ ಮಾಡ್ತಾ ಇದ್ರು ಇನ್ಮೇಲೆ ಎಲ್ಲರಿಗೂ ಗೊತ್ತಾಗ್ಬೇಕನ್ಬಿಟ್ಟು ಮಾಡ್ತಾ ಇದ್ದಾರೆ ಸರ್ ಒಂದು ನೂರು ಜನ ಕಣ್ಣ ಆಪರೇಷನ್ ಮಾಡಿಸಿದ್ದಾರೆ ಕಣ್ಣ ಆಪರೇಷನ್ ಮಾಡಿಸಿ ಅವ್ರು ಕುಟುಂಬದವ್ರು ಬಂದು ತುಂಬಾ ಅವ್ರನ್ನ ಬ್ಲೆಸ್ ಹೋಗಿದ್ದಾರೆ ಇವಾಗ ನೋಡಿ ಮಕ್ಕಳಿಗೆ ಪುಸ್ತಕ ಕೊಡ್ತಾ ಇದ್ದಾರೆ ಓದೋ ಪುಸ್ತಕ ಇದಾರೆ ಇಂಥವ್ರು ಬಂದ್ರೆ ಸಮಾಜಕ್ಕೆ ಒಳ್ಳೇದೇ ಸರ್ ನಮಸ್ಕಾರ ನಾನು ಡಾಕ್ಟರ್ ರಾಣಿ ಶೆಟ್ಟಿ ಅಂತ ಆಕ್ಚುಲಿ ಲಾಸ್ಟ್ ಮಂತ್ ಕೂಡ ಉಚಿತವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಿದ್ರು ಹಾಗೆ ನೂರಾರು ಜನಕ್ಕೆ ಕಣ್ಣಿನ ಇದು ಕನ್ನಡಕವನ್ನ ಕೂಡ ವಿತರಣೆ ಮಾಡಿದ್ರು ತುಂಬಾ ಹೆಮ್ಮೆ ಅನ್ಸುತ್ತೆ ಕೋ ಮದನ್ ಸರ್ ಅವರು ಈ ರೀತಿ ಸಮಾಜಮುಖಿ ಕೆಲಸವನ್ನ ಮಾಡ್ತಾ ಇರೋದು ಇವತ್ತು ಕೂಡ ಮಕ್ಕಳಿಗೆ ಸಾವಿರಾರು ಜನ ಮಕ್ಕಳಿಗೆ ಉಚಿತವಾಗಿ ಬ್ಯಾಗ್ ಮತ್ತೆ ಬುಕ್ಸ್ ಅನ್ನ ಕೊಡ್ತಿದ್ದಾರೆ ಹಾಗೆ ಇವತ್ತು ಕೂಡ ನೋಡಿ ಒಂದ್ ತಿಂಗ್ಳು ಆಯ್ತು ಆದ್ರೂನು ಇವಾಗ ಎರಡನೇ ತಿಂಗಳು ಇಷ್ಟು ಜನ ಬಂದಿದ್ದಾರೆ ತುಂಬಾ ಜನ ಮತ್ತೆ ಶಸ್ತ್ರ ಚಿಕಿತ್ಸೆಗೆ ಅಂತ ಬಂದಿದ್ದಾರೆ ನಿಜವಾಗ್ಲೂ ತುಂಬಾ ಗೌರವ ಅನ್ಸುತ್ತೆ ನಿಮ್ಮ ಬಗ್ಗೆ ಯಾಕಂದರೆ ಎಷ್ಟೋ ಸರ್ಕಾರಗಳು ಮಾಡಬೇಕಾಗಿರೋ ಕೆಲಸನ ಈ ಥರ ಸಮಾಜಮುಖಿ ಕೆಲಸಗಳನ್ನು ಮದನ್ ಕೋ ಮದನ್ ಅವರು ಮಾಡ್ತಾ ಇರೋದು ನಮಗೆಲ್ಲ ಹೆಮ್ಮೆ ಅನಿಸುತ್ತೆ ಇಂಥವರು ನಿಜವಾಗ್ಲೂ ರಾಜಕೀಯವಾಗಿ ಜನನಾಯಕರಾಗಿ ಬರಬೇಕು ಅದು ನಮ್ಮ ಆಶಯ ಒಳ್ಳೆಯದಾಗಲಿ ಇಲ್ಲಿ ಬಂದಿರೋ ಜನಗಳಿಗೆ ಒಳ್ಳೆಯದಾಗಲಿ ನಾವು ಜನರಿಗೆ ಏನೋ ಸೇವೆ ಮಾಡಬೇಕು ಸೋಷಲ್ ವರ್ಕ್ ಚೆನ್ನಾಗಿ ಮಾಡಬೇಕು ಎಲ್ಲ ಮೆಡಿಕಲ್ ಮತ್ತೆ ಎಜುಕೇಶನ್ ನಮ್ದು ಕಾನ್ಸೆಪ್ಟ್ ಇದೆ ಅದು ಮಾಡ್ತಾ ಇರ್ಬೇಕು ಹೌದು ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದೆ ನೋಟ್ ಬುಕ್ಸ್ ಕೊಡ್ತಾ ಇದೀವಿ ಕಿಟ್ಸ್ ಗೆ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ನೋಟ್ಸ್ ಬುಕ್ ಕೊಡ್ತಾ ಇದ್ದೀವಿ ಇನ್ನೊ ಫ್ಯೂಚರ್ ನಲ್ಲಿ ಎಲ್ಲರಿಗೂ ಕೊಡ್ತಾ ಇರ್ಬೇಕು